Raj B Shetty, actually ನೀವು ಅಪಾರ್ಟ್ ಫ್ರಮ್ ಈಗ ಸಿನಿಮಾ, ನೀವು ಅಂದರೆ ಜೀವಿಸ್ತಾ ಇರುವಂತಹ ರೀತಿ ಅಂದರೆ ನಮಗೆ ತುಂಬ ಒಂದು ರೀತಿ ಇಂಪ್ರೆಸಿವ್ ಅಂತ ಅನಿಸುತ್ತೆ. ಕೆಲವೊಂದು ಸಲ ಅರ್ಥ ಆಗದೆ ಇರೋ ಚಾನ್ಸಸ್ಸು ಇರುತ್ತೆ ಕೆಲವೊಂದು ಸಲ. ಅಂದರೆ ಏನಂದರೆ this person is like okay, ಇಲ್ಲಿ ಹುಟ್ಟಿದ್ದಾರೆ ಈ ಒಂದು ಪ್ರಪಂಚದ ಮೇಲೆ, ಏನು ಅನ್ನಿಸ್ತಾ ಹೋಗುತ್ತೋ ಜಸ್ಟ್ ಎಕ್ಸ್ಪ್ಲೋರಿಂಗ್ ಥಿಂಗ್ಸ್ ಆ ಥರದ್ದೆಲ್ಲ. ಅಂದರೆ ಆ ಥರನೇ ಇರಬೇಕು ಕೆಲವೊಂದು ಸಲ ಮನುಷ್ಯ ಅಂತ ಕೂಡ ಅನಿಸುತ್ತೆ. ಅಂದರೆ ಏನು ಅವರು ಇಂಬೈಬ್ ಮಾಡ್ತಾರೋ ಎನ್ವಿರಾನ್ಮೆಂಟಿಂದ ಅಥವಾ ವಾತಾವರಣದಿಂದ, ಅದನ್ನು ಆ್ಯಕ್ಚುಲಿ ಅವ್ರ ಒಳಗಡೆ ಇಳಿಸ್ಕೊಂಡು ಹಾಗೇನೆ ಜೀವನ ಮಾಡ್ತಾ ಹೋಗ್ಬೇಕು, ಅವ್ರಿಗೆ ಹೆಂಗೆ ಇಷ್ಟ ಬೇಕೋ ಆ ಥರ. ಬಟ್ ಈಗ ನಮ್ದೀಗ ಸೊಸೈಟಿ ಸೆಟಪ್ ಏನಿದೆ ಆ್ಯಕ್ಚುಲಿ ಅಂದರೆ ಜನರಲ್ಲಾಗಿ ಈಗ ಫಸ್ಟ್ LKGಯಿಂದ ಒಂದು ಡಿಗ್ರಿ ತನಕ ಓದಿಸ್ಬಿಡ್ತಾರೆ, ಆಮೇಲೆ ಅದೇನೋ ಕೆಲಸ ಮಾಡು ಅಂತಾರೆ, ಓದೋದೇ ಕೆಲಸ ಮಾಡೋಕ್ಕೋಸ್ಕರ ಅಂತ ಒಂದು ತುಂಬಿರ್ತಾರೆ ತಲೆ ಒಳಗಡೆ. ಸೊ ಅದ್ರ ಜೊತೆಗೆ ಈಗ ಫಾರ್ ಎಕ್ಸಾಂಪಲ್ ನಿಂಗೆ ನಿಮ್ಮ ಥರ ಲೈಫ್ ಲೀಡ್ ಮಾಡೋಕ್ಕೆ ಹೋಗಬೇಕು ಅಂತಂದರೆ ಏನು ದುಡಿಮೆ, ಏನು ದುಡಿತೀಯಾ, ಯಾವ ಥರ, ಅದು ಎಷ್ಟು ವರ್ಕೌಟ್ ಆಗುತ್ತೆ, ಆ ಥರದ್ದೆಲ್ಲ ಸುಮಾರು ಪ್ರಶ್ನೆಗಳೆಲ್ಲ ಬರುತ್ತೆ ಆ್ಯಕ್ಚುಲಿ. ಈಗ ನಿಮ್ಮ ಥರ ಇರಬೇಕು ಅಂತಂದರೆ ಜನರಲ್ಲಾಗಿ ಅಂದರೆ ಪೇರೆಂಟ್ಸ್ಗಳ ಒಂದು ಸಹಕಾರ ಎಷ್ಟಿರಬೇಕು ಮಕ್ಕಳನ್ನು ಬೆಳೆಸೋ ದೃಷ್ಟಿಯಲ್ಲಿ ಅಂತ?
I think first of all ನಂತರ ಇರಬೇಕು ಅನ್ನೋದೇ ಒಂದು ದೊಡ್ಡ ಅದು ಹೌದು, ಅದನ್ನು ನಾನು ನಂಬಲ್ಲ. ಯಾಕಂದರೆ ನಾನು ಹೋರಾಡ್ಕೊಂಡು ಏನೋ ಫೈಂಡ್ ಔಟ್ ಮಾಡೋ ಇಲ್ಲ. ತುಂಬ ತಂದೆ ತಾಯಿಗಳೀಗ ನನ್ನ ತಂದೆ ತಾಯಿ ಕರೆಕ್ಟ್ ಟೈಮ್ಗೆ ನನಗೆ 28 ಆಗಬೇಕಾದ್ರೆ ಮದುವೆ ಆಗು ಅಂತ ಕೂತಿದ್ರೆ ನನಗೆ ಅರ್ಥ ಆಗೋ ಮುಂಚೆನೇ ನನ್ನ ಮದುವೆ ಮುಗೀತಿತ್ತು. ಅವ್ರು ಕೇಳಿದ್ರು, ನಾನು ಹೇಳಿದೆ, ಅಮ್ಮ ನಂಗೆ ಇನ್ನೂ ಏನೂ ಅರ್ಥ ಆಗಿಲ್ಲ, ಇನ್ನೂ ಏನೂ ನೋಡಿಲ್ಲ, ಸ್ವಲ್ಪ ಟೈಮ್ ಕೊಡ್ತೀರಾ ಅಂತ. ಅವರಿಗೂ ಅರ್ಥ ಆಯಿತು ನನ್ನ ಮಗ ಜೆನ್ಯೂನ್ ಆಗಿ ಮಾತಾಡ್ತಿದ್ದಾನೆ ಅಂತ. ಮತ್ತು ಮಗನಾಗಿ ನಾನು ಕೂಡ ಒಂದೆರಡು ಕೆಲಸಗಳನ್ನು ಸರಿಯಾಗಿ ಮಾಡಿದ್ದೆ. ನಾನು ಯಾವತ್ತೂ ಸಿಗರೇಟ್ ಸೇದ್ತಾ ಇರಲಿಲ್ಲ, ಯಾವತ್ತೂ ಕುಡಿದು ಮನೆಗೆ ಹೋಗಿಲ್ಲ, ಬೆಟ್ಟಿಂಗಲ್ಲಿ ದುಡ್ಡು ಹಾಕಿಲ್ಲ, ನಾನು ದುಡ್ಡನ್ನು ವೇಸ್ಟ್ ಮಾಡಿಲ್ಲ, ನಾನು ಯಾವುದಕ್ಕೋ ಖರ್ಚು ಮಾಡಿಲ್ಲ. ಇದರಿಂದ ಅವರಿಗೂ ಗೊತ್ತಿತ್ತು, ಓಕೆ ನನ್ನ ಮಗಂಗೆ ಜವಾಬ್ದಾರಿ ಇದೆ, ಹಾಂ ದಾರಿ ತಪ್ತಾ ಇಲ್ಲ, ಅವನೇನೋ ಮಾಡ್ತಾ ಇದ್ದಾನೆ, ಹಾಗಾಗಿ ಅವ್ನು ಮಾತಾಡಿದ್ರೆ ಅದರಲ್ಲೇನೋ ಅರ್ಥ ಇದೆ ಅಂತ ಅವ್ರ ನಂಬಿಕೆ ಇತ್ತು. ಪಾಪ ಪುಣ್ಯಾತ್ಮರು ಅವ್ರಿಗೆ ನಂಬಿಕೆ ಇದ್ದ ಕಾರಣದಿಂದಾಗಿ ನನಗೆ ಹೇಗೆ ಬೇಕೋ ಹಾಗೆ ಬದುಕ್ತಾ ಹೋದೆ. ಈಗಲೂ ಕೂಡ ಹಾಗೆ, ಅಂದರೆ ನಾನು ಆಗಲಿ ನನ್ನ ತಾಯಿ ಆಗಲಿ ತುಂಬ ಬದುಕಿನ ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನು ಡಿಸ್ಕಸ್ ಮಾಡ್ತೀವಿ. ಈಗ ಸ್ವಾತಿ ಮುತ್ತಿನ ಮಳೆಯಲ್ಲಿ ಅವರು ತಾಯಿ ಮತ್ತು ಮಗಳು ಏನು ಡಿಸ್ಕಸ್ ಮಾಡ್ತಾರೆ, ಅದು ಆ್ಯಕ್ಚುಲಿ ನಾನು ಮತ್ತು ನನ್ನ ತಾಯಿ ಡಿಸ್ಕಸ್ ಮಾಡುವಂಥ ಟಾಪಿಕ್ ಅದು. We discuss life because ಅವರು ಕೂಡ ಹಾಗೆ, ಅಂದರೆ ಅವರಿಗೂ ಕೂಡ ಬದುಕಲ್ಲಿ ಹಲವಷ್ಟು ಪ್ರಶ್ನೆಗಳಿದೆ, ಅವರು ಮಾತಾಡ್ತಾರೆ, ನಾನು ಮಾತಾಡ್ತೀನಿ. I am ಲಕ್ಕಿಯ, ಅಂದರೆ ಕೆಲವು ಸಲ ಕೆಲವರಿಗೆ ಲಕ್ ಇರುತ್ತೆ, ಕೆಲವು ಸಲ ಇರಲ್ಲ. ನಾನು ಅದನ್ನು ಅಂದ್ಕೊಳ್ಳಲ್ಲ, ಅಂದರೆ ಎಲ್ರಿಗೂ ಆ ಫ್ರೀಡಮ್ ಸಿಗುತ್ತೆ ಅಂತ. ಏನೋ ನನ್ನ ಭಾಗ್ಯ ಸಿಕ್ಕಿದೆ ಅಷ್ಟೆ.
ಸೊ ಅಂದರೆ ಪ್ರತಿಯೊಬ್ಬರ ಪರ್ಸ್ಪೆಕ್ಟಿವ್ ಬೇರೆ ಬೇರೆಯೇ ಇರುತ್ತೆ ಆ್ಯಕ್ಚುಲಿ. ಬಟ್ ನೀವು ಯಾವ ಥರ ಪರ್ಸ್ಪೆಕ್ಟಿವನ್ನು ಬಿಲೀವ್ ಮಾಡ್ತೀರಾ ಲೈಫಲ್ಲಿ, ಅಂದರೆ ಲೈಫ್ ಲೀಡ್ ಮಾಡುವ ವಿಷಯದಲ್ಲಿ? ಈಗ ಪ್ರೊಸೀಜರ್ ಅಂತೇನು ಯಾರೂ ಬರೆದು ಕಳಿಸಿಲ್ಲ ಆ್ಯಕ್ಚುಲಿ ಮೇಲಿಂದ. ಸೊ ನೀವು ಲೈಕ್ ಅಂದರೆ ನೀವು ಫಾಲೋ ಮಾಡುವಂತಹ ಪ್ರೊಸೀಜರ್ ಅಥವಾ ಪರ್ಸ್ಪೆಕ್ಟಿವ್, ನಿಮ್ಮ ಪರ್ಸ್ಪೆಕ್ಟಿವ್ ಏನು, ಲೈಫ್ನ ಯಾವ ರೀತಿ ಲೀಡ್ ಮಾಡಬೇಕು?
ಹಾಗೇನಿಲ್ಲ, ಅಂದರೆ ಆ ರೂಲ್ ಬುಕ್ಗಳೇ ತಪ್ಪು ಅಂತ ನನಗನ್ಸುತ್ತೆ. ನಿಮಗೆ ಈಗೇನು ಖುಷಿ ಆಗ್ತಿದೆ ಅದು ಮಾಡಬೇಕು, ತಪ್ಪಾದರೂ ಪರವಾಗಿಲ್ಲ, ಸರಿಯಾದರೂ ಪರವಾಗಿಲ್ಲ, ತಪ್ಪಾದರೂ ಕಲ್ತ್ಕೊಳ್ಳಿ, ಬಟ್ ಓಪನ್ ಇರಬೇಕಷ್ಟೆ ಸುತ್ತದ ವಿಷಯಗಳಿಗೆ. ಅಂದರೆ ನಾನು ತಪ್ಪು ಅನ್ನೋದು ಅರ್ಥ ಆಗೋದಕ್ಕೂ ಓಪನ್ ಇರಬೇಕು. ಎಲ್ಲ ಕಡೆ ನಾನು ಸರಿ ಅನ್ನೋ ರೀತಿಯ ಒಂದು ಹೋರಾಟ ಇದೆಯಲ್ವ, ಅದರಿಂದಾಗಿ ನಾವು ಸಣ್ಣವರಾಗ್ತಾ ಹೋಗ್ತಾ ಇದ್ದೀವಿ ಅಂತ. I think ನಮ್ಗೆ ತಪ್ಪು ಮಾಡುವಂಥ ಒಂದು ಓಪನ್ನೆಸ್ ನಮ್ಮ ಹತ್ರ ಇರಬೇಕು. ಏನೋ ಒಂದು ಲೈಫ್ ಗುರು, ಆಯ್ತು ಹಿಂಗಾಗುತ್ತೆ ಬದುಕೋಣ ನೋಡೋಣ, ಅಂದರೆ ಆದಷ್ಟು ಇನ್ನೊಬ್ಬಗೆ ನೋಯಿಸೋದು ಬೇಡ, ನಮ್ಮಿಂದ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಬದುಕೋಣ, ಏನು ಕಲಿಯೋಕ್ಕೆ ಸಾಧ್ಯ ಆಗುತ್ತೆ ಇವತ್ತು ಕಲಿಯೋಣ, ಎಲ್ಲದಕ್ಕೂ ಕ್ಯೂರಿಯಸ್ ಆಗಿರೋಣ, ಸ್ವಲ್ಪ ಓಪನ್ ಆಗಿರೋಣ ಅಂತ ಅಂದ್ಕೊಂಡ್ರೆ ಅಷ್ಟು ಸಾಕು ಅನಿಸುತ್ತೆ, ಇನ್ನೇನು ಬೇಕು. ಅದು ನಾಯಿಯಲ್ಲೂ ಇದೆ, ಮನುಷ್ಯನಲ್ಲಿ ಕಮ್ಮಿ ಇದೆ ಅಷ್ಟೇ.
ಈಗ ಆ್ಯಕ್ಚುಲಿ ನೀವು ಅಂದರೆ ಈಗ ಸಿನಿಮಾ ನಿರ್ದೇಶಕ ಆಗದೇ ಇರ್ತಿದ್ದಿದ್ರೆ, ಅಂದರೆ ಒಂದು ಮೊಟ್ಟೆಯ ಕತೆ ವರ್ಕ್ ಆಗದೇ ಇರ್ತಿದ್ದಿದ್ರೆ ಬೇರೆ ಯಾವ ಕೆಲಸಕ್ಕೆ ಹೋಗಿರ್ತಾಯಿದ್ರಿ, ಏನು ಮಾಡಿರ್ತಾಯಿದ್ರಿ, ಏನು ಪ್ರೊಫೆಷನ್ ಆಗಿರ್ತಿತ್ತು ನಿಮ್ಮದು ಅಂತ?
ನಾನು ವಾಯ್ಸ್ ಓವರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಿದ್ದೆ ಅನಿಸುತ್ತೆ, ಯಾಕಂದರೆ ಅದೊಂದೇ ನಂಗೆ ಗೊತ್ತಿದ್ದಿದ್ದು. ಬಟ್ ಇಷ್ಟು ನೆಮ್ಮದಿಲಿ ಇರ್ತಿದ್ದೆ ಅಂತ ಅನಿಸಲ್ಲ, ಯಾಕಂದರೆ ಸಿನಿಮಾ ನಂಗೆ ಬಹಳಷ್ಟು ಕಲಿಸಿದೆ. ಸಿನಿಮಾ ಹೆಂಗೆ ಗೊತ್ತಾ, ಒಂದು ಕತೆ, ಆ ಕಥೆಯಲ್ಲಿ ನಿಮಗೆ ಈಗ ಇಲ್ಲಿಷ್ಟು ಪಾತ್ರಗಳಿದ್ದಾರೆ ಈ ಪೋಸ್ಟರಲ್ಲಿ, ಆ ಎಲ್ಲ ಪಾತ್ರಗಳನ್ನು ನೀವು ಬರೀಬೇಕು, ಜೀವಿಸಬೇಕು, ಇಲ್ಲಾಂದರೆ ಹೊರಗೆ ಬರಲ್ಲ. ಜೊತೆಗೆ ಅದು ಮಾಡೋದಕ್ಕೂ ಇನ್ನೊಂದು ಇಷ್ಟು ಜನ ಆ್ಯಕ್ಟರ್ಸ್ ಬರ್ತಾರೆ, ಅವ್ರ ಜೊತೆನೂ ಬದುಕಬೇಕು, ಅವ್ರ ಜೊತೆನೂ ಜೀವಿಸಬೇಕು. ಜೊತೆಗೆ ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಒಂದಿಷ್ಟು ಜನ ಟೆಕ್ನಿಷಿಯನ್ಸ್ ಬರ್ತಾರೆ. ಸೊ ಇದು ಏನಂದರೆ ಒಂಥರ ಯೂನಿವರ್ಸಿಟಿ ಥರ ಸಿನಿಮಾ. ಸೊ ತುಂಬ ಜನ ಬರ್ತಾರೆ, ತುಂಬ ಜನ ಅವ್ರ ಪರ್ಸ್ಪೆಕ್ಟಿವ್ ಹೇಳ್ತಾರೆ, ನಿಮಗೆ ಕಲಿಯೋಕ್ಕಾಗುತ್ತೆ, ನೀವು ಓಪನ್ ಆಗಿರ್ಬೋದು, ತುಂಬ ಖುಷಿಯಾಗುವಂಥ ಒಂದು ಡಿಪಾರ್ಟ್ಮೆಂಟು ಮತ್ತು ಇಂಡಸ್ಟ್ರಿ. ಸೊ ಅದಿಲ್ಲ ಅಂದರೆ ಮೇ ಬಿ ನಾನು ಬೇರೆ ಯಾವುದೋ ಕೆಲಸಗಳನ್ನು ಮಾಡ್ತಿದ್ದೆ, ಬಟ್ ಆದರೆ ಇಷ್ಟು ಖುಷಿಲಿದ್ದೆ ಅಂತ ಇರ್ತಿದ್ದೆ ಅಂತ ನಂಗೆ ಅನಿಸಲ್ಲ, ಗೊತ್ತಿಲ್ಲ.
ಸೊ ಇನ್ನು ಈಗ ಚಿತ್ರರಂಗದ ವಿಷಯಕ್ಕೆ ಬರೋದಾದರೆ ಆ್ಯಕ್ಚುಲಿ ಅದೇ ಸಾಕಷ್ಟು ಬರ್ತಾ ಇರುತ್ತೆ. ಅಂದರೆ ಈಗ ಸ್ಕ್ರಿಪ್ಟ್ ಡಾಕ್ಟ್ರಿಂಗ್ ಅಂತ ಹೇಳ್ತೀವಿ, ಅಥವಾ ತುಂಬ ಜನ ಜೊತೆಗೆ ಡಿಸ್ಕಸ್ ಮಾಡಬೇಕು ಸ್ಕ್ರಿಪ್ಟ್ನ ಫಸ್ಟಿಂದನೇ. ಸೊ ಅವಾಗ ಏನಾದರೂ ಸ್ವಲ್ಪ ಇನ್ಪುಟ್ ಸಿಗುತ್ತೆ, ಮತ್ತು ಜನಗಳಿಗೆ ಅಂದರೆ ಪೀಪಲ್ ಫ್ರೆಂಡ್ಲಿ ಆಗಿ ಅಥವಾ ಪೀಪಲ್ ಪ್ಲೀಸರ್ ಥರ ಯಾವ ರೀತಿ ಮಾಡಬೇಕು ಸಿನಿಮಾನ, ಆ ಥರದ್ದೆಲ್ಲ ಡಿಸ್ಕಷನ್ಸ್ ಎಲ್ಲ ಸುಮಾರು ಆಗುತ್ತೆ. ಅದು ಬೇರೆ ಇಂಡಸ್ಟ್ರಿಯಲ್ಲಿ ಆಗುತ್ತೆ, ಇಲ್ಲ ಆಗಲ್ಲ, ಆ ಥರದ್ದೆಲ್ಲ ಸುಮಾರು ಆಗ್ತಿರುತ್ತೆ ಆ್ಯಕ್ಚುಲಿ. ಅಂದರೆ ಎಲ್ಲೋ ಒಂದು ಯಾವುದೋ ಒಂದು ಒಬ್ಬರು ಸಕ್ಸಸ್ನ ಎಲ್ಲರೂ ಇಲ್ಲಿ ಅಂದರೆ ಎಲ್ಲರೂ ಫಾಲೋ ಮಾಡ್ತಾರೆ ಒಂದು, ಪ್ಲಸ್ ಯಾರೊಬ್ಬರು ಸಕ್ಸಸ್ ಆದ ತಕ್ಷಣ ಅದನ್ನು ಹೋಲ್ ಹಾರ್ಟೆಡಾಗಿ ಹೊಗಳಲ್ಲ, ಆ ಥರದ್ದೆಲ್ಲ ಸುಮಾರಿದೆ ಆ್ಯಕ್ಚುಲಿ.
ಫಾಲೋ ಮಾಡೋಕ್ಕೆ
ಸೊ ಯಾವ ರೀತಿ ಬದಲಾವಣೆಗಳಾಗಬೇಕು? Because ಈಗ ಕಂಪ್ಲೀಟ್ಲಿ ಆಲ್ಮೋಸ್ಟ್ ಈಗ ತುಂಬ ಅಂದರೆ ಜನಗಳನ್ನ ಲಿಟ್ರಲಿ ನಾವೀಗ ನೋಡ್ತಾ ಇರ್ತೀವಲ್ಲ, ಅವರು ಸಿನಿಮಾ ಕಡೆಗೆ ಅವರು ಇಂಟ್ರೆಸ್ಟ್ ಬಿಟ್ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಕನ್ನಡ ಸಿನಿಮಾ ಬೇಸಿಕಲಿ ಹೇಳಬೇಕು ಅಂತಂದರೆ ಹಿಂಗೆ ಅವ್ರನ್ನ ವಾಪಸ್ ಆ ಒಂದು ಗತಕಾಲದ ವೈಭವ ಏನಿತ್ತು ಥಿಯೇಟ್ರಿಗೆ ಕರೆಸೋದು, ಈಗ ಆಲ್ಮೋಸ್ಟ್ ಹೇಳ್ತಿರ್ತಾರೆ ಇನ್ನೊಂದು 2-3 ವರ್ಷ ಅಷ್ಟೇ ಅಲ್ವಾ ಇಂಡಸ್ಟ್ರಿ ಮುಗಿದೋಯ್ತು, ಇನ್ನೇನು ಬಿದ್ದೋಯ್ತು ಅನ್ನೋ ಥರ. Because as a journalist, cinema journalist ನಾವು ಕೂಡ ಇದ್ರ ಮೇಲೆ ಡಿಪೆಂಡೆಂಟ್ ಆಗಿರೋದು ಆ್ಯಕ್ಚುಲಿ.
ಕರೆಕ್ಟ್, ಎಲ್ಲರೂ ಎಲ್ಲರೂ ಎಲ್ಲರೂ
ಸೊ ಅಂದರೆ ಏನು ಆಗಬಹುದು, ಕೆಲವರೆಲ್ಲ ಆಲ್ಮೋಸ್ಟ್ ಈಗ 3 years 4 years ಅಷ್ಟೇ ಇದು, ಬೇರೆ ನೋಡ್ಕೋಬೇಕಾಗುತ್ತೆ ನೀವು, ಆ ಥರದ್ದೆಲ್ಲ ಹೇಳ್ತಿರ್ತಾರೆ. ಇದು ಒಟ್ಟಾರೆಯಾಗಿ ಯಾರ ಕೆಲಸ ಇದೆ ಆ್ಯಕ್ಚುಲಿ, ಒಟ್ಟಿಗೆ ಮೇಲೆತ್ತೋ ಕೆಲಸ ಹೆಂಗಾಗಬೇಕು, ಯಾವ ರೀತಿ ಆಗಬೇಕು?
ಕೆಲವು ಸಲ ಆದರೂ ನಮಗೇನು ಲಾಭ ಅನ್ನೋದನ್ನು ಬಿಟ್ಟು ನಾವೇನು ಕೊಡ್ಬೋದು ಅನ್ನೋದನ್ನು ಕೆಲವು ಸಲ ಯೋಚನೆ ಮಾಡಬೇಕು ಅಟ್ಲೀಸ್ಟು. ಈಗ ಅದಾದಾಗ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅಂತ ಅನಿಸುತ್ತೆ. ಮತ್ತು ಕೊಲ್ಯಾಬ್ರೇಷನ್ಗಳು ಜಾಸ್ತಿ ಆಗಬೇಕು, ಕಾಂಪಿಟೇಷನ್ಗಳು ಸ್ವಲ್ಪ ಕಮ್ಮಿ ಆಗಬೇಕು. ಅನ್ಯ ಭಾಷೆಯ ಸಿನಿಮಾಗಳ ಜೊತೆ ಕಾಂಪಿಟೇಷನ್ ತೊಂದರೆ ಇಲ್ಲ, ನಮ್ಮ ಭಾಷೆಯ ಸಿನಿಮಾಗಳ ಜೊತೆ ಸ್ವಲ್ಪ ಸ್ಟ್ರಾಂಗಾಗಿ ಕಾಂಪಿಟೇಷನ್ ಕೊಡೋದು ಅದೆಲ್ಲ ಸ್ವಲ್ಪ ಕಮ್ಮಿ ಆದರೆ ಸ್ವಲ್ಪ ಬೆಟರ್ ಆಗ್ಬೋದು. ಜೊತೆಗೆ ಕಂಟೆಂಟಿಗೆ ಒಂದು ಇಂಪಾರ್ಟೆನ್ಸ್ ಸಿಗಬೇಕು.
ಬರಹಗಾರರಿಗೆ ಒಂದು ಇಂಪಾರ್ಟೆನ್ಸ್ ಸಿಗಬೇಕು. ಜೊತೆಗೆ ಒಳ್ಳೆ ಸಿನಿಮಾಗಳನ್ನು ಜನ ನೋಡೋದಕ್ಕೆ ಪ್ರತಿಯೊಬ್ಬ ಕೂಡ, ಈಗ ಎಕ್ಸಾಂಪಲ್ ಹಾಸ್ಟೆಲ್ ಹುಡುಗರು ಬಂತು, ನಾನು ಅದ್ರ ಪ್ರೊಮೋಟರಾಗಿ ಕೆಲಸ ಮಾಡಿದೆ. ರಾಮ ರಾಮರೇ ಬಂತು, ನಾನು ಆ ಸಿನಿಮಾ ಪ್ರೊಮೋಟರಾಗಿ ಕೆಲಸ ಮಾಡಿದೆ. ಗುಲ್ಟು ಬಂದಾಗಲೂ ನಾನು ಆ ಸಿನಿಮಾ ಪ್ರೊಮೋಟರಾಗಿ ಕೆಲಸ ಮಾಡಿದೆ. ಯಾಕೆ ಮಾಡಿದೆ ಅಂತ ಹೇಳಿದ್ರೆ ಅದು ನಮ್ಮ ಇಂಡಸ್ಟ್ರಿಯ ಒಳ್ಳೆ ಸಿನಿಮಾ. ಹಾಗಂತ ಬೇರೆ ಸಿನಿಮಾಗಳಿಗೆ ಯಾಕೆ ಮಾಡಿಲ್ಲ ಅಂದರೆ ನನಗದು ಒಳ್ಳೆ ಸಿನಿಮಾ ಅಂತ ಅನ್ನಿಸ್ತಾ ಇರ್ಬೋದು, ಅದು ನನ್ನ ಪರ್ಸ್ನಲ್ ಒಪಿನಿಯನ್ ಆಗಿರ್ಬೋದು. ಸೊ ಈ ಥರದ ಕೆಲಸಗಳನ್ನು ನಾವು ಕಲೆಕ್ಟಿವ್ ಆಗಿ ಮಾಡಿದಾಗ ಇಂಡಸ್ಟ್ರಿ ಇದಾಗುತ್ತೆ. ಫೈನಲಿ ಏನು ಗೊತ್ತಾ, ಇಲ್ಲಿ ಬೇರೆ ಬೇರೆ ಥರದ ಜನಗಳಲ್ವಾ, ಯಾವುದೋ ಒಂದು ಒಳ್ಳೆ ಸಿನಿಮಾ ಬರುತ್ತೆ, ಒಂದು ಕೆಟ್ಟ ಸಿನಿಮಾ ಬರುತ್ತೆ, ಅದೆಲ್ಲ ಕಾಮನ್. ಬಟ್ ನಾವು ಜಾಸ್ತಿ ದುಡಿಬೇಕು. ಅಂದರೆ ಬರಹಗಾರರಾಗಿ, ನಿರ್ದೇಶಕರಾಗಿ, ನಟರಾಗಿ ನಾವು ಜಾಸ್ತಿ ದುಡಿದಾಗ I think we can do well. But ಅದಾಗದೇ ಇದ್ದಾಗ ಒಂದು ಯಾವುದೋ ಒಂದು ಒಳ್ಳೆ ಸಿನಿಮಾ ಬರುತ್ತೆ, ನಾನು ಹಿಟ್ಟಾಗ್ತೀನಿ, ಸು ಫ್ರಮ್ ಸೋ ಬರುತ್ತೆ, ಹಿಟ್ಟಾಗುತ್ತೆ. ಹಿಟ್ಟಾದಮೇಲೆ ನಾನು ಇನ್ನೊಂದು 2 ವರ್ಷ ತಗೋತೀನಿ ನಾನು ಸಿನಿಮಾ ಮಾಡದೇ ಇರೋದಕ್ಕೆ, ಮಾಡೋದಕ್ಕೆ, ಅದು ವರ್ಕ್ ಆಗಲ್ಲ. I think ಈ ಸಿನಿಮಾ ರಿಲೀಸ್ ಆದ ತಕ್ಷಣ ನಾನು ಬೇರೆ ಸಿನಿಮಾದ ಬಗ್ಗೆ ಯೋಚನೆ ಮಾಡಬೇಕು, ನನ್ನ ಪ್ರೊಡಕ್ಷನ್ ಹೌಸಿಂದ ಬೇರೆ ಯಾವ ಸಿನಿಮಾ ಬರುತ್ತೆ ಅಂತ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾಕೆ ದುಡ್ಡು ಮಾಡೋದಕ್ಕೆ? I don't think so. ದುಡ್ಡು ಒಂದು ಮೋಟಿವೇಶನ್ ಆಗಿರ್ಬೋದು ಅಷ್ಟೇ, ಬಿಟ್ಟರೆ ಅದೇ ಮೇಯ್ನ್ ಮೋಟಿವೇಶನ್ ಅಲ್ಲ. ಯಾಕೆ ಅಂದರೆ ಅದರಲ್ಲೊಂದು ಥ್ರಿಲ್ ಇದೆ, ಒಂದು ಒಳ್ಳೆ ಕತೆ ಹೇಳೋದ್ರಲ್ಲಿ, ಒಂದು ಒಳ್ಳೆ ಸಿನಿಮಾ ಮಾಡೋದ್ರಲ್ಲಿ ಒಂದು ಥ್ರಿಲ್ ಇದೆ. ಅದನ್ನು ನಾವು ಇನ್ನು ಮುಂದೆ ಮಾಡಬೇಕು ಅಂತ ಸ್ವಲ್ಪ ಎಚ್ಚೆತ್ಕೊಂಡಿದ್ದೀವಿ ತಂಡವಾಗಿ. ನೋಡೋಣ, ತುಂಬ ತಂಡಗಳು ಅದೇ ರೀತಿ ಎಚ್ಚೆತ್ಕೊಳ್ಬೋದು ಅಂತ ಅನ್ಕೋತೀನಿ.
ರಕ್ಷಿತ್ ಶೆಟ್ಟಿ ಅವ್ರ ಜೊತೆಗೆ, ರಿಷಬ್ ಶೆಟ್ಟಿ ಅವ್ರ ಜೊತೆಗೆ ತುಂಬ ಅಸೋಸಿಯೇಟ್ ಆಗಿದ್ದಾರೆ ಇಲ್ಲಿ ತನಕ, ರೈಟಿಂಗ್ ವಿಷಯದಲ್ಲಿ ಅಥವಾ ಆ್ಯಕ್ಟಿಂಗ್ ವಿಷಯದಲ್ಲಿ ಆ ಥರದ್ದೆಲ್ಲ. ರಕ್ಷಿತ್ ಶೆಟ್ಟಿ ಅವರು ಸಿಗಲ್ಲ ನಮ್ಮ ಕೈಗೆ, ಅದಕ್ಕೋಸ್ಕರ ನಿಮಗೆ ಕೇಳ್ತಿರೋದು. ಈಗ ಬೇಗ ಬೇಗ ಸಿನಿಮಾ ಮಾಡಬೇಕು ಅನ್ನುವಂತಹ ಒಂದು ಜವಾಬ್ದಾರಿ ಈಗ ಅವ್ರಿಗೂ ಇರುತ್ತೆ. Richard Anthony ಟೀಸರ್ ಬಂದು ಆಲ್ಮೋಸ್ಟ್ 3.5-4 ಇಯರ್ಸ್ ಹತ್ತತ್ರ ಆಗ್ತಾ ಬಂತು ಇವಾಗ. ಅಂದರೆ ಅವ್ರಿಗೆ ಆದಂತಹ ಒಂದು ಆಡಿಯನ್ಸ್ ಇದ್ದಾರೆ, ಅವರನ್ನು ನೋಡೋಕ್ಕೆ ಬರುವಂತಹ ಆಡಿಯನ್ಸ್ ಇದ್ದಾರೆ. ಅಂದರೆ ಏನು ಅಂದರೆ ಮಾತುಕತೆ ಆಗುತ್ತೆ ಈ ಥರ ಡಿಸ್ಕಷನ್ಸ್ ಎಲ್ಲ? Because he will take time to write, ಅದು ತುಂಬ ಆರ್ಗ್ಯಾನಿಕ್ ಆಗಿ ಬರಬೇಕು ಅಂತೆಲ್ಲ ನಮಗೆ ಅರ್ಥ ಆಗುತ್ತೆ ಆ್ಯಕ್ಚುಲಿ. ಬಟ್ ಜನಗಳಿಗೆ ಅದು ಬೇಕಾಗಿಲ್ಲ, ಆದಷ್ಟು ಬೇಗ ಸಿನಿಮಾ ಮಾಡಲಿ ಅನ್ನೋ ಥರ ಇರುತ್ತೆ. ಸೊ ಈಗ ಆಲ್ಮೋಸ್ಟ್ ಈಗ ಅವ್ರಿನ ಸಿನಿಮಾ ಬರೋ ಅಷ್ಟೊತ್ತಿಗೆ ಎಷ್ಟೋ ಥಿಯೇಟ್ರ್ ಕ್ಲೋಸ್ ಆಗಿರ್ಬೋದು ಆ ಥರದ್ದೆಲ್ಲ. ಅಂದರೆ ಆ ಥರದ್ದು ಡಿಸ್ಕಷನ್ಸ್ ಆಗುತ್ತಾ ನಿಮಗೂ ರಕ್ಷಿತ್ ಶೆಟ್ಟಿ ಅವ್ರಿಗೂ? ಏನಾದ್ರು ಹೇಳೋ ಪ್ರಯತ್ನ ಮಾಡಿದ್ದೀರಾ ಬೇಗ ಮಾಡಿ ಆ ಥರದ್ದೆಲ್ಲ?
ಇಲ್ಲ, ಅದು ಪ್ರಯತ್ನ ಮಾಡ್ತೀವಿ ನಾವು. ಆದರೆ ಏನಂದರೆ ಪ್ರತಿಯೊಬ್ಬ ಬರಹಗಾರ ಕಡೆ ಬೇರೆ ಬೇರೆ ರೀತಿಯ ಬರಹಗಾರ. ಅದರಿಂದಾಗಿ ನಮಗೇನು ಏನು ನಮ್ಮದೇ ಒಂದು ಸರಿಯಾದ ಧೋರಣೆ ಅಂತ ನಮಗೆ ಹೇರೋಕ್ಕಾಗಲ್ಲ. ಅವರು ಆ ಸಿನಿಮಾ ತುಂಬ ಗಾಢವಾಗಿ ಪ್ರೀತಿಸುವಂಥ ಮನುಷ್ಯ ಅವರು. ನಾನು ಇನ್ನೂ ಬೆಟರ್ ಮಾಡಬೇಕು, ಇನ್ನೂ ಬೆಟರ್. ಅವರು ಒಂದು ಸ್ಕ್ರಿಪ್ಟನ್ನೇ 20 ಸಲ, 30 ಸಲ, 40 ಸಲ ಡ್ರಾಫ್ಟ್ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಅಷ್ಟೊಬ್ಬ ಹುಚ್ಚರ ಥರ ಒಂದು ಸಿನಿಮಾ ಬಗ್ಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾನು ಹೇಳೋದಕ್ಕೆ ನಾನು ಅವ್ರಿಗಿಂತ ಜಾಸ್ತಿ ಕೆಲಸ ಮಾಡಬೇಕು, ಇಲ್ಲಾಂದರೆ ಹೇಳೋದು ತಪ್ಪಾಗಿ ಕಾಣಿಸುತ್ತೆ. ಹಾಗಾಗಿ ಅವ್ರು ಯಾವತ್ತು ಏನೇ ಮಾಡಿದ್ರು ಕೂಡ ಚೆನ್ನಾಗಿ ಮಾಡ್ತಾರೆ ಅನ್ನೋ ಧೈರ್ಯದಿಂದಾಗಿ ನಾನು ಅವ್ರು ಮಾಡಲಿ ಅಂತ ನಾನು ಕೂಡ ಒಬ್ಬ ಅಭಿಮಾನಿಯಾಗಿ ಕಾಯ್ತಾ ಇದ್ದೇನೆ ಅಷ್ಟೇ.